Welcome back to my channel. ಬನ್ನಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ನಾನು ದರ್ಗಾಕ್ಕೆ ಬಂದಿದ್ದೆ ರೀ. ಇವಾಗ ಅಮ್ಮ ಮಾರ್ಕೆಟ್ಗೆ ಹೋಗ್ಯಾರಿ, ಮೀನದ ಮಾರ್ಕೆಟ್ಗೆ. ಅವ್ರು ಬರೋದ್ರೊಳಗೆ ಹೋಗ್ಬೇಕ್ರಿ ಈಗ, ಯಾಕಂದ್ರೆ ಭಾಳ ತೆಗೈತಿ, ಹೋಗಿ ಜಲ್ದಿ ಹೋಗ್ಯಾರ ಅವರು. ಸಾಯಿನಗರದೊಳಗೆ ಇದು ರೋಡ್ ರಿಪೇರಿ ಮಾಡಕತ್ತಾರೆ, ಹಂಗಾಗಿ ಬಸ್ ಇಲ್ಲೇ ಹೊಳಾಕತ್ತಿತ್ರ ಅದು. ಹಂಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಅದು ಹೊಳ್ಸೋದು ಅದು ಮಾಡಾತಿದ್ರು ಅಂತಂದು. ಇವಾಗ ಹೋಗನ್ರಿ, ಇಲ್ಲೇ ಹೊಳ್ಸಾಕತ್ತವ್ರಿ ಬಸ್. ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಕುಡಿದೆ ರೀ. ಇನ್ನೂ ಒಂದಿಷ್ಟು ಅದಾವು, ನಾನು ಆಮೇಲೆ ಕುಡಿತೀನಿ ರೀ ಚಹಾ ಕುಡಿದು. ಈಗ ಮೊದ್ಲಿಗೆ ಚಹಾ ಕುಡಿಯನ್ರಿ ಒಂದು ಸ್ವಲ್ಪ. ಇಲ್ಲಿ ನಮ್ಮ ಹಾರಿಪ ಬಾಂಡೆ ತೊಳ್ಯಾಕತ್ತ. ಅದು ಜಂಪರ್ ಇದು ಮಾಡ್ಬೇಕು ನಮ್ಮ ಬ್ಲೌಸ್ ಅದು. ಸಣ್ಣ ಅಪ್ಪ ಕೊಟ್ಟಾಗ ನಮ್ಮ ಸಣ್ಣ ಕಟ್ ಮಾಡಿ ಎರಡು ಜಂಪರ್ ಕೊಟ್ಟಾಡ್ರಿ ಈಗ ಹಾರಿಪಾಗ್ರಿ. ಒಂದು ಎಲ್ಲ ಹಚ್ಚಾಡ್ರಿ, ಪೈಪಿಂಗ್ ಮಾಡಿ ಪಿಟ್ಟಿಂಗ್ ಹಿಡಿಬೇಕು ಅಷ್ಟೈತಿ. ಆಮೇಲೆ ಕಡೆ ಒಂದು ಜಂಪರ್ ಅಂತ ಪೂರ ಹೊಲಿಬೇಕ್ರಿ, ಕಟ್ ಮಾಡ್ಕೊಟ್ಟ ಹೊಲಿ ಮಾವನ್ ನೀನು. ಹಾಂ ಹಾಂ ಹೊಸಪೇಟಿಂದ ಅಮ್ಮ ಒಬ್ರು ಇದು ಮಾಡ್ಯಾರ, ಕಮೆಂಟ್ ಮಾಡ್ಯಾರ ಮತ್ತು ಫೋನ್ ಹಚ್ಚಿದ್ರಿ. ಅವ್ರ ಮದುವೆ ಆಗಿ 3 ವರ್ಷ ಆಗೈತ್ರಿ. ಅಂದ್ರೆ ಅವ್ರ ಅಣ್ಣಾರ್ ಹಚ್ಚಾರ್ರಿ, ನಮ್ಮ ತಂಗಿ ಸಂಬಂಧ ಉಡಿ ಕಟ್ರಿ ಮಕ್ಳಾಗ್ಲಿ ಅಂತ ಹೇಳಂದು ಅಂತ ಹೇಳ್ಯಾರಮ್ಮ. ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ, ಅವ್ರ ಹೆಸರಲ್ಲಿ ಒಂದು ಉಡಿನ ಕಟ್ಬಿಡ್ರಿ. ಹ್ಞೂ ರೀ, ಹೆಸರು ಹೇಳ್ಬಾರ್ದಂತ್ರಿ, ಹಂಗಾಗಿ ಬ್ಯಾಡ್ರಿ. ಹ್ಞೂ ರೀ.
ದೀಪಾತ್ಮಂದ ಸಿದ್ದಪ್ಪ ಜನ ಮಂದಿಯವ್ರ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೇನಿವ.
ಹಾಂ ರೀ.
ಒಂದ್ 11 ದಿವಸ ದೇವ್ರಿಗೆ ದೀಪ ಹಚ್ಚನು ಮನ್ಯಾಗ.
ಹಾಂ ರೀ.
ಮನ್ಯಾಗ ಅನ್ಕಾಗ ದೇವ್ರ ಸ್ವಚ್ಛಾಗಿಂದಾಗ 11 ದಿವ್ಸ ದೇವ್ರಿಗೆ ದೀಪ ಹಚ್ಚನು. ಅಲ್ಲಿ ಆ ಗುಡಿನಾಗ ಇರ್ಲಿ, ದರ್ಗಾನಾಗ ಇರ್ಲಿ, ಅಲ್ಲಿ ಹೋಗಿ 11 ದಿವ್ಸ ದೀಪ ಹಚ್ಚಿ ಬಾ ಅನ್ನು. ಒಂದ್ ಗಿಂಡಿ ನೀರ್ ತುಂಬಿಡ ಅನ್ನ. ಇವತ್ತು ಸಂಜಿದ್ದೆ, ಇವತ್ತು ಉಡಿ ಕಟ್ಟೇನಿ ನಾನು. ಇವತ್ತು ಸೋಮವಾರ ಎಷ್ಟನೇ ತಾರೀಕು? 12ನೇ ತಾರೀಕು ಐತಿ. 12ನೇ ತಾರೀಕಿನ ದಿವಸ ಸಂಜಿನ್ಯಾಗ ಒಂದ್ ಗಿಂಡಿ ನೀರ್ ತುಂಬಿಡು ಅನ್ನ. ನಾಳೆ ಮುಂಜಾನೆ ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಗುಡಿಗೆ ಹೋಗಿ ಬಂದು ಆ ನೀರ್ ಕುಡಿಯನ್ನ. ಮತ್ತ ಹೊಳ್ಳಿ ಆ ಗಿಂಡಿ ಒಳಗ ಮತ್ ಬೆಳಗ್ಗೆ ಮತ್ ತುಂಬಿಡು ಅನ್ನ. ಇವತ್ತು ಸಂಜೆ ಮುಂದೆ ಊಟ ಆಗಿ ಮನ್ಕೊಂತಪ್ಪ, ಇನ್ನು ಹಾಸಿಗೆಗೆ ಹೋಗಿ ನಾವು ಅನ್ನ ತರ್ಕೊಂಡು ಒಂದಕ್ಕೆ ಅದು ಹೋಗಿ ಬಂದಿಂದಾಗ ಆ ಆಧಾರ ಹಾಕ್ಯಂಡ್ ನೀರು ಕುಡಿಯನ್ನ. ಮುಂದಿನ ತಿಂಗಳ ಅನ್ಕೊಡ್ದ ಅವ್ರಿಗೆ ನಿಲ್ತತಿ, ಚಿಂತೆ ಮಾಡಬೇಡ ಅನ್ನು. ಅವ್ರ ಏನ್ ಮನಸ್ನ್ಯಾಗ ಬೇಡಿಕೆಂದಿರ್ತಾಗ ಅದನ್ನ ಬಂದು ಅವ್ರು ಬೀಫಾತ್ಮಾಗ ಸಿದ್ದಪ್ಪಜ್ಗ ಹರಕೆ ಮುಟ್ಟಿಸಿ ಹೋಗೋಣ ಅವ್ರ ಮಂದಿಯವ್ರಿಗೆ. ಅವ ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹೇಳ್ರಮ್ಮ.
ಬಾಂಬೆದಿದ್ದ ಮಮತಾ ಅಂತಂದು ಆರಾಮನ ಇರಂಗಿಲ್ಲ ಅಂತವಾ.
ಹಾಂ ರೀ.
ಅವ್ರಿಗೆ ಹಗಲೆಲ್ಲ 8 ದಿವ್ಸ ಆರಾಮಿದ್ರೆ 8 ದಿವ್ಸ ಆರಾಮ್ ಇರಂಗಿಲ್ಲ ಅಂತ.
ಹಾಂ ರೀ.
ಅದ್ರ ಸಲಾಗಿ ಬಿ ಫಾತ್ಮಾ ಗುಡಿ ಕಟ್ರಿ ಅಂದಾಗ ಅವ್ರಿಗೆ ಇಲ್ಲೇ ಸಿಗ್ಗಾವಿ ಆಗಂತ, ಹುಲ್ಗುರು ಸಿಗ್ಗಾವಿ ಎಲ್ಲ ಅವ್ರಿಗೆ ಸಿಗ್ಗಾವಿಗೆ ಒಂದು ದರ್ಗಾ ಐತಂತ ಹೋಗಿ ಬರ್ರಿ ಅಂತ ಹೇಳ್ಯಾರ. ಅಲ್ಲಿಗೆ ಹೋಗಿ ಬರ್ತೇವೆ. ಬಿ ಫಾತ್ಮನ ಆಶೀರ್ವಾದದಿದ್ದ ಬಿ ಫಾತ್ಮನ ದಯದಿದ್ದ ಉಡಿ ಕಟ್ಟಾಕತ್ತೇನೆ ನಾನು. ಏನು ಅಂದ್ರೆ ಅವಾಗ ಆರಾಮ ಆತಂದ್ರ ಬಂದ್ ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ, ಆರಾಮ ಆಕತ್ತೆ ಅವ್ರಿಗೆ, ಏನ್ ಚಿಂತೆ ಮಾಡಬೇಡ ಅನ್ನೋ ಅಂತಾಗ ಆರಾಮದಿದ್ದ ಇರ್ತಾರ. ಏನ್ ಅವ್ರಿಗೇನು ಒಂದ್ ದಿವ್ಸನೂ ಆರಾಮಿಲ್ಲ ಅನ್ನಂಗಿಲ್ಲ, ಹಂಗ ಒಟ್ಟ ಚೊಕ್ಕ ಆರಾಮಾಗಿ ಬಿಡ್ತಾರ ಅವ್ರು. ಚೊಕ್ಕ ಆರಾಮ ಆಕಾರ. ಬಿ ಫಾತ್ಮನ ಆಶೀರ್ವಾದ ಐತಿ, ಬಿ ಫಾತ್ಮನ ದಯ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಸಲ್ಮಾ ಅನ್ನೋರು.
ಸಲ್ಮಾ ಅನ್ನೋರು ಅವ್ರೇನೋ ಗೌರ್ಮೆಂಟ್ ಇದ್ದಾಗ ಏನೋ ಒಂದು ಸಹಾಯ ಆಗ್ಬೇಕಂತ ಅವ್ರಿಗೆ.
ಹಾಂ ಹಾಂ ರೀ.
ಅವ್ರು ಸಹಿ ಮಾಡ್ಸಕ್ ಹೋಗ್ಬೇಕಂತ ಸಲ್ಮಾ ಅಂತಂದು ಅವ್ರು ಒಂದು ಕೆಲ್ಸಕ್ಕೆ ಕೈ ಹಾಕ್ಯಾರಂತ. ಬಿ ಫಾತ್ಮಾ ಅದನ್ನೆಲ್ಲ ಕೆಲಸ ನಡೆಸ್ಕೊಡ್ಲಿ ನಮ್ಮೋನನ್ ತಾಯಿ. ಅವ್ರು ಬಂದು ಹರಕೆ ಮುಟ್ಟಿಸಿ ಹೋಗ್ಲಿ, ಕೆಲಸ ಆಕತಿ ಅವ್ರದ್ದು, ಏನ್ ಚಿಂತೆ ಮಾಡಬೇಡ. ಬಿ ಫಾತ್ಮನ ಹೆಸರು ತಗೊಂಡು ಅವ್ರು ಉದಿ ಹಚ್ಕೊಂಡ್ ಹೋಗನ್ನು, ಅವ್ರು ಹೇಳಿದ ಕೆಲಸ ಪಾಸ್ ಆಕತಿ.
ಹಾಂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಬಿ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಅಮ್ಮ ರೋಣದಾರಂತ್ರಿ. ಅವರು ಗೋವಾದಾಗ ಹೋಗಿ ಅದಾರಂತ್ರಿ. ಅವ್ರ ಮಗಳಿಗೆ ಇದು ವೀಕ್ನೆಸ್ ಅದಾರಂತ್ರಿ ಭಾಳ. ಎಲ್ಲ ತೋರ್ಸ್ಯಾರಂತ್ರಿ, ಎಲ್ಲ ಮಾಡ್ಯಾರಂತ್ರಿ. ಮತ್ತು ಇದು ಒಂದು ಮಾಡೋಣ ನಾವು ಅಂತ ಹೇಳಂದ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವರು. ಮತ್ತು ಅವ್ರು ಬೇಕ್ರಿನೂ ಹುಡ್ಕಾಕತ್ತಾರಂತ್ರಿ, ಅದು ಬೇಗ ಸಿಗ್ಲಿ ಅವ್ರಿಗೆ ಒಂದು ಬೇಕ್ರಿ ಅಂತ ಹೇಳಂದ ಅವ್ರಿಗೆ ಆಶೀರ್ವಾದ ಮಾಡ್ರಿ ಮತ್ತು ಉಡಿ ಕಟ್ಬಿಡ್ರಿ ಅವ್ರ ಹೆಸರು.
ಆ ಹುಡುಗಿ ಹೆಸರೇನು?
ಅವ್ರು ಅಂಜುಮ್ಮ ಅಂತಂದ್ರೆ ಅವ್ರ ಹುಡುಗಿ ಹೆಸರು ಐತೆ ಅಥವಾ ತಾಯಿ ಹೆಸರು ಐತೆ ಗೊತ್ತಿಲ್ಲ ರೀ ಒಟ್ಟು. ಅವ್ರು ಗೋವಾದಿಂತಾರಿ.
ಅಂಜುಮಾಗ ಉಡಿ ಕಟ್ಟಂದಾಗವ.
ಹಾಂ ರೀ.
ಅವ್ರ ಮಗಳಿಗೆ ಹಗಲಲ್ಲಿ ಆರಾಮ್ ಇರಂಗಿಲ್ಲಂತ, ಆರಾಮಾಗ್ಲಿ.
ಹಾಂ ರೀ.
ಅವ್ರ ಬೇಕ್ರಿ ಹುಡ್ಕಾಕತ್ತಾಗ, ಅವ್ರ ಬೇಕ್ರಿ ಲಗುನ ಸಿಗ್ಲಿ, ಅವ್ರ ಸಂತೋಷ ಆಗಿರ್ಲಿ, ಸುಖದಿದ್ದ ಇರ್ಲಿ. ಬಿ ಫಾತ್ಮಾ ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ, ಅವ್ರ ಮಂದಿಯವ್ರ ಆಶೀರ್ವಾದಿದ್ದ ಆರಾಮಾಗ್ಲಿ ಅವ್ರ ಮಗಳಿಗೆ.
ಅವ್ರ ಮಗಳಿಗೆ ಆರಾಮಾಗಲ್ರಿ.
ಏನಂದ್ರ ಒಂದ್ 11 ದಿವ್ಸ ದೀಪ ಹಚ್ಚಿ ಬಾ ಅನ್ಬಿ ದೇವ್ರಿಗೆ ಹೋಗಿ. ದೇವ್ರಿಗೆ ಹೋಗಿ ದೀಪ ಹಚ್ಚಿ ದಿನ ಉದಿ ಹಚ್ಚಿ ಮನ್ಗಸನ್ನು ಚೊಕ್ಕ ಆರಾಮ ಮಕ್ಕಳು ಬಂದು ಅವ್ರ ಹರಿಕೆ ಏನೈತಿ ಮುಟ್ಟಿಸಿ ಹೋಗ್ಲಿ ಬಿ ಫಾತ್ಮಾರಿ ಬಂದು ಸಿದ್ದಪ್ಪಜ್ಜರ ಅವ್ರ ಮಂದಿಯವ್ರಿಗೆ ಯಾವ ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ವಿಜಯಲಕ್ಷ್ಮಿ.
ಏನ್ರಿ ವಿಜಯಲಕ್ಷ್ಮಿ ಫೋನ್ ಮಾಡಿದ್ರೆ?
ವಿಜಯಲಕ್ಷ್ಮಿ ಧಾರವಾಡ.
ಹಾಂ ಹಾಂ ರೀ.
ವಿಜಯಲಕ್ಷ್ಮಿ ಧಾರವಾಡ ಅನ್ನೋರ್ಗೆ ಚಲೋ ಮಂತ್ಯಾನ್ ಬರ್ಬೇಕು.
ಹಾಂ ರೀ.
ಚಲೋ ಮಂತ್ಯಾನ್ ಬರ್ಬೇಕು. ಅವ್ರ ನೌಕರಿಗೆ ಟ್ರೈ ಮಾಡಕತ್ತಾಗಂತ ನೌಕರಿನ ಆಗ್ಬೇಕು, ಚಲೋ ಮಂತ್ಯಾನು ಬರ್ಬೇಕು. ಬಂತ ಅಂದ ಕೂಡ್ಲಿಗೆ ಅವ್ರು ಬಂದು ಅವ್ರ ಹರಕೆ ಮುಟ್ಟಿಸೋಕಾಗ ತಾಯಿಗೆ ಲಘೂನ ಕಣ್ ತೆಗಿಲೇಕಿ ನಮ್ಮೋನನ್ ತಾಯಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಅವರೆಲ್ಲ ಹೆಸರುಗಳೇನು ಬೇಡಿಕೆ ನಾವು ಉಡಿ ಕಟ್ಟಾಕತ್ತೇನಿವ. ಅವ್ರ ತಾವುಡ್ ತವುಡ ಆಗ್ಬೇಕು ನೋಡುವ ಅವ್ರ ಕೆಲಸ ಚಲೋ ಅವ್ರು ಹೇಳ್ದಂತ ಮನ್ತ್ಯಾನ್ ಬರ್ಬೇಕು. ಬಂದ್ರಂದ್ರ ಅವ್ರ ಮದ್ವಿ ಮುಂದೆ ಬಂದು ಉಡಿ ತುಂಬಿ ಹೋಗಣ ಅವ ಆಕತಿ. 11 ದಿವ್ಸ ಹೋಗಿ ಆದ್ರ ಗುಡಿ ಇದ್ರ ದರ್ಗಾ ಇದ್ರ ದೀಪ ಹಚ್ಚನು, ಮನ್ಯಾಗ ಹಚ್ಚನು, ತೆಪ್ಪಸ್ದಂಗ 11 ದಿವ್ಸ ದೀಪ ಹಚ್ಚಿ ಚಾ ಕುಡಿಯನು. ಲಘೂನ ಮಂತ್ಯಾನ್ ಬರ್ತೈತಿ. ಅವ್ರು ಹೇಳ್ದಂಥ ಮಂತ್ಯಾನ ಅವ್ರು ಬೇಡ್ದಂತಾದ ವರ ಅವ್ರಿಗೆ ಎಂತಾದ ಮನ್ಸಿಗೆ ಬಂದಿರ್ತೈತಿ ವರ ಅಂತಾದ ಬರ್ತೈತಿ ಅವ್ರ ಹುಡುಕ್ಯಂತ. ಏನು ಚಿಂತೆ ಮಾಡಬೇಡನ, ಆರಾಮದಿದ್ದ ಆಕತಿ. ಏನನ ಬಂದು ಹರಕೆ ಮುಟ್ಟಿಸಿ ಹೋಗೋಣ. ಬಿ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಇಲ್ಲಿ ಸ್ವಲ್ಪ ನೀರು ಕುದಿಯಾಕಿಟ್ಟೀನ್ರಿಪ್ಪ. ಎದಕ್ಕೆ ಅಂತ ಹೇಳಿದ್ರೆ ಎಣ್ಣೆ ಹಾಕಿಟ್ಟೀನಿ ಅದ್ರೊಳಗೆ. ಒಂದಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡಿದ್ರ ಅಂತ ಹೇಳಂದ್ರಿ. ಇದು ನೀರು ಕುತ್ತು ಅಂತ ಹೇಳಿದ್ರೆ ಕುದಿಯಾಕತ್ತಿದ್ವು ಅಂದ್ರೆ ಶಾವಿಗೆ ಹಾಕೊಂತೀನಿ ರೀ ಇದ್ರೊಳಗೆ. ಆಮೇಲೆ ಕಡೆ ಹಂಗೆ ಒಗ್ಗರಣೆ ಕೊಡಾಕ ಬರತ್ರಿ, ಟೇಸ್ಟ್ ಆಗತ್ತೆ ರೀ ಅದು. ನೀನು ಬ್ಲೌಸ್ ಹೊಲ್ಯಾಕತ್ತಿ ಅದನ್ನ ಕಟ್ ಮಾಡ್ಕೊಂಡಿದ್ದು ಪೈಪಿಂಗ್ ಮಾಡೋದು ಇದನ್ನು ಇಷ್ಟು ಹೊಲ್ದಾಡ್ರಿ ನಮ್ಮ ಸಹನ ಇದನ್ನು. ಇದಕ್ಕೆ ಪೈಪಿಂಗ್ ಹಚ್ಚಿ ಇದು ಪಿಟ್ಟಿಂಗ್ ಹಿಡಿಬೇಕ್ರಿ ಅಷ್ಟೆ. ನನ್ನ ಬ್ಲೌಸ್ ರೀ ಇದು.
ಎಲ್ಲ ಹೊಲ್ದು ಕೊಟ್ಟಾಡ್ರಿ ಆಕಿ. ಪೈಪಿಂಗ್ ಹಚ್ಚೋದು, ಪಿಟ್ಟಿಂಗ್ ಹಿಡಿಯೋದು ಅಷ್ಟ ಐತದಿಲ್ಲ ಅದು. ಹಾಂ, ಹೊಲ್ದು ಬಿಡು ಪಟ ಪಟ. ಇಲ್ಲಿ ಇವಾಗ ನೀರು ಕುದಿಯಾಕತೈತ್ರಿ. ಇದು ಶಾವಿಗೆ ಹಾಕೊಂಬಿಡಣ್ರಿ. ಸ್ವಲ್ಪ ಒಂದ ಒಂದು ಕುದಿ ಅಷ್ಟೇ ಕುದಿಸ್ತೀನಿ ರೀ. ಈಗ ಇಳಿಸಿ ಕೆಳಗೆ ಇಳಿಸ್ಕೊಂಡು ಆಮೇಲೆ ಕಡೆ ತಣ್ಣೀರು ಹಾಕಿದ್ದೀರಿ. ಅದ್ರೊಳಗೆ ತಣ್ಣೀರು ಹಾಕಿ ನೀರು ಬಸಿಗೆ ಇಟ್ಟೀನಿ ರೀ ಸಾಣಿಗೆ ಒಳಗೆ. ಈಗ ಅದಕ್ಕೆ ರೆಡಿ ಮಾಡ್ಕೊಂಡ್ರಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಅದೆಲ್ಲ ರೀ. ಇಲ್ಲೆಲ್ಲ ರೆಡಿ ಮಾಡ್ಕೊಂಡೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋಕೆ. ಶೇಂಗಾ ಇದ್ವು ಅಂದ್ರೆ ಶೇಂಗಾನ ಹಾಕೋರಿ, ನನ್ನ ಕಡೆ ಇಲ್ಲ ಇವಾಗ. ಹಾಗಾಗಿ ನಾನು ಗೋಡಂಬಿ ಹಾಕ್ಬೇಕು ರೀ ಶಾವಿಗೆ ಉಪ್ಪಿಟ್ಟಿಗೆ, ಭಾಳ ಟೇಸ್ಟ್ ಆಗುತ್ತೆ ರೀ. ಮತ್ತು ಶೇಂಗಾನ ಹಾಕಿದ್ರೂ ಟೇಸ್ಟ್ ಆಗುತ್ತೆ ರೀ. ನಾನಿವತ್ತು ಗೋಡಂಬಿ ಹಾಕಿ ಮಾಡ್ತಾಯಿದ್ದೀನಿ ರೀ. ಅದಾವು ಹಂಗಾಗಿ ಹಾಕಾಕತ್ತೀನಿ ರೀ. ಉಪ್ಪಿಟ್ಟು ರೆಡಿ ಆದ್ರಿ, ನಾಷ್ಟ ಮಾಡೋಣ್ರಿ ಈಗ ಮೊದ್ಲಿಗೆ. ಹರಿಪ, ಶಾವಿಗೆ ಉಪ್ಪಿಟ್ಟು ಹೆಂಗೈತಿ?
ಮಸ್ತಾಗೈತಿ.
ಉದುರು ಉದುರಾಗೆಲ್ಲ.
ಗೋಡಂಬಿ ಹಂಗ ಸಿಗತ್ತ.
ಗೋಡಂಬಿ ನಾನು ಹಾಕಿ ಮಾಡಿ ನೋಡಮ್ಮ, ಟೇಸ್ಟ್ ಆಗುತ್ತೆ ಅಂತ ಹೇಳಂದು. ಆದ್ರೆ ಅವು ಜಾಸ್ತಿ ಆದ್ರೆ ಮಕ್ಕಳು ಕೊಡ್ದಂಗೆ ಆಕವ, ನಮ್ಗೆ ಏನು ತಿನ್ನಂಗೆ ಆಗೋಲ್ತು ಹೋಗು.
ಕಡುವ. ಇಷ್ಟು ತಿಂದ್ರೆ ಸಾಕ.
ಸಾಕಾದಂಗೆ ಆಕತ್ ಬಿಟ್ಟೈತಿ ನೋಡಿ. ಈಗ ಉಪ್ಪಿಟ್ಟು ಹಂಗ ಉಳಿತದ. ಅಮ್ಮ ಉಣ್ಣಂದ್ರ ಬಲ್ರಂತ ಈಗ ಅವ್ರು. ಹಬ್ಬಾಗ ಹೇಳಿದ್ರು ಅವ್ರು, ಏನ್ರ ಒಂದು ಇದು ಉಪ್ಪಿಟ್ಟು ಗಿಪ್ಪಿಟ್ಟು ಇಲ್ಲ ಅಂದ್ರೆ ಶಾವಿಗೆ ಉಪ್ಪಿಟ್ಟು ತಿನ್ನಲ್ಲ ಅವ್ರು. ಇಲ್ಲ ಪುರಿ ಗಿರಿ ಮಾಡಿದ್ರೆ ತಂಬೋಗಪ್ಪ ಅಂದ್ರೆ ಅಮ್ಮ ಇವ್ರು ಹೋಗ್ಯಾರ ಈಗ ಹೋಟೆಲ್ಗೆ, ಹಬ್ಬ ಬಂದ್ರಿ ಈಗ ಹೋದ್ರವ್ರು. ಆಮೇಲೆ ಕಡೆ ಇದು <laughs> ನಾವು ಒಂದು ಸ್ವಲ್ಪ ಸುಸ್ತಾಗೈತಿ ಅನ್ನಂಗಿಲ್ಲ ನೋಡಿ, ನಾವು ಡಲ್ ಮಕ ಮಾಡಂಗಿಲ್ಲಮ್ಮ ನಮ್ಮ ಮೇಡಮ್ರಿಗೆ. ಇವತ್ತು ವಿಡಿಯೋ ಕಾಲಿಂಗ ಮಾಡಿಬಿಟ್ಟಾರ ನಮ್ಮ ನಿವೇದಿತಾ ಮೇಡಮ್ ಅವರು. ಅವ್ರು ಮಾತಾಡಿದ್ರು, ನಾಗಶ್ರಮ್ಮ ಮಾತಾಡಿದ್ರು. ಅವ್ರದ್ದು ಹೋಟೆಲ್ ಇದ್ದಿದ್ದು ನೋಡಿ ಎಷ್ಟು ದೊಡ್ಡದೈತೆ ಅದು.
ಭಾರಿ ಐತಿ.
ಹ್ಞೂ, ರೂಮ್ ಮಾಡಿದ್ದು ದೊಡ್ಡದೈತಿ. ಇನ್ನು ಚೌಟ್ರಿಗೆ ಹೋಗಿಲ್ಲ ಅಂತ. ಚೌಟ್ರಿಗೆ ಇನ್ನೂ ಎಷ್ಟು 16ನೇ ತಾರೀಕಿಗೆ, 15ನೇ ತಾರೀಕಿಗೆ ಹೋಗಾರಂತ ಹೇಳಿದರು. Thank you ರೀಪ ಮೇಡಮ್ಮ, ನಮಗೂ ನಮ್ಮ ಮಕ್ಕಳಿಗೆ ಎಲ್ಲ ವಿಚಾರಿಸಿದ್ರಿ, ಖುಷಿ ಆಯಿತು.
ಚಂದ ಮಾತಾಡ್ತಾರ.
ಹ್ಞೂ, ನನ್ನ ಮಕ್ಕಳು ನೋಡ್ದ ಒಂದು ಖುಷಿ ರೀ ಅಂತಾರ ಅವ್ರು. ಹ್ಞೂ, ಮಕ್ಕಳು ನೋಡ್ಬೇಕ್ರಿ, ನನ್ನ ಮಕ್ಕಳು ನೋಡ್ದ ಒಂದು ಖುಷಿ ನನಗೆ ಅಂತಂತಾರ. ನನಗೆ ನಾಗಶ್ರೀ ಬೇರೆ ಅಲ್ಲ, ನನಗೆ ಆರಿಫರ್ ಬೇರೆ ಅಲ್ರಿ ಅಂತಂದು ಬಾ ಅವ್ರ ಮಾತು ಕೇಳಕನ ಒಂಥರ ಖುಷಿ ಮಾ ನನಗೂ. ಅವ್ರು ಇದನ್ನ ಹಾಕ್ತಂದ ತಡಿ, ಎಲ್ಲ ಇದನ್ನ ಮಾಡಕತ್ತಾರಂತ ಅವ್ರು ಶಾಪಿಂಗ್ ಎಲ್ಲ ಮಾಡ್ಕೊಂಬಂದಾರಂತ ಬಾಂಬೆ ಒಳಗಿಂತ. ಇಲ್ಲೂ ಏನೇನೋ ತೊಗೊಳವು ಅವೆಲ್ಲ ಇದು ಮಾಡಕತ್ತಾರಂತ. ಅದು ವಿಡಿಯೋದೊಳಗೆ ಹಾಕ್ತೀನಿ ತಡ್ರಿ ಅಂತ ಹೇಳ್ಯಾರ ಅವ್ರು ವಾಟ್ಸಪ್ಗೆ. ಹಾಕ್ರಿ ಮೇಡಮ್ ಅಂತ ಹೇಳಿ ನಾನು ನೋಡೋಣ ಹಾಕಿದ್ರ ಅಂತ ಹೇಳಿದ್ರೆ ನಮ್ಮ ಮೇಡಮ್ ಅವ್ರು ಹೆಂಗೆ ಹೆಂಗೆ ಶಾಪಿಂಗ್ ಮಾಡಾಕತ್ತಾರ ಅಂತ ಹೇಳಂದು ನಾವು ತೋರ್ಸೋಣ ಫ್ರೆಂಡ್ಸ್ಗೆಲ್ಲ.
ಬರ್ರಿ, ಪುರಿ ಬಜ್ಜಿ.
ಹಾಂ.
ಮೈಸೂರು ಬಜ್ಜಿ.
ಮೈಸೂರು ಬಜ್ಜಿ ಇರೋದು ರೀ, ಪೂರಿ ಅಂತ ಐತಿ ಬಿಡ್ರಿ, ಪೂರಿ ಬಾಜಿ ರೀ.
ಮೈಸೂರು ಬಜ್ಜಿನ ಅದಾವೆ.
ಮೈಸೂರು ಬಜ್ಜಿನ ಅದಾವನ್ರಿ? ನಿಮ್ಗೆ ಶಾವಿಗೆ ಬಿಟ್ಟು ಹೋಗಲ್ಲನ್ರಿ ಅಮ್ಮ? ಶಾವಿಗೆ ಬಿಟ್ಟು ಹೋಗಲ್ಲಂತ್ರಿ.
ತಂಗಿ ತಿನ್ನಂಗಾಗಿಲ್ಲವ.
ಮೈಸೂರು ಬಜ್ಜಿ ದೊಡ್ಡ ದೊಡ್ಡ ತರ್ತಾವ್ರಿ. ಅದನ್ನ ಎಷ್ಟು ಉಂಡ್ಬಿಡ್ರಿ ಉಪ್ಪಿಟ್ಟ.
ಸಾಕು.
ಸಾಕ್ರಿ?
ಸಾಕು.
ಎಲ್ಲಿ ಹೋಗ್ತಂದ್ರಿ?
ಮುನ್ಕಾ ಕ್ರಾಸ್.
ಮುಣಕಾಯಿ ಕ್ರಾಸ್ ಹೋಗಿದ್ರನ. ಫೋನ್ ಹಚ್ಚಿದ್ರಮ್ಮ ಅವ್ರು, ಇಲ್ಲಿ ಇಡ್ಲಿ ಅಷ್ಟು ಅದಾವ ಅಂತಂದ್ರಿ. ಇಡ್ಲಿನೂ ತಿನ್ನಂಗಿಲ್ರಿ ಅಮ್ಮ ಅಂದಿರಿ ನಾನು.
ಹೌದವ್ವ.
ಹಾಂ, ಇಲ್ಲಿ ಆರಿಫ ರೆಡಿ ಮಾಡಿಲ್ಲ ರೀ. ಇದು ಉಟ್ಕೊಂಡು ನೋಡ್ಬೇಕಂತ್ರಿ ಇದನ್ನ. ಇದು ಟಕ್ಸ್, ಇದು ಹಿಂದೆ ಟಕ್ಸ್ ಟಕ್ಸ್ ಅಂತಾರಲ್ಲ, ಅವನೊಂದು ಹಿಡಿದು ಬಿಡಮ್ಮ ಅಂದ್ರೆ ಗೊತ್ತಾಗೈತೆ ಅದು, ಇಲ್ಲ ತಂಗೆ ಗೊತ್ತಾಗಲ್ಲ. ಅದೊಂದಿಷ್ಟು ಹ್ಞೂ ಹಿಡಿದು ಬಿಡು.
ಇಲ್ಲಿ ನೋಡ್ರಿ, ವಟಾಣಿ ಪಲ್ಯ ಮಾಡತ್ತೀನಿ ರೀ. ಆಸಿ ಇದು ಅವನಿಗೆ ಏನರ ಕಾಳಿನ ಪಲ್ಯ ಬೇಕ್ರಿಪ್ಪ ಅವಂಗೆ. ಸೊಪ್ಪು ತಿನ್ನಂಗಿಲ್ಲ. ಸೊಪ್ಪಿನ ಪಲ್ಯ ಮಾಡೀನಿ ರೀ. ಇಲ್ಲಿ ಮೆಂತಿ ಸೊಪ್ಪಿತ್ತು, ಅದ್ರದ್ದು ಪಲ್ಯ ಮಾಡೀನಿ. ಇವಾಗ ಒಂದಿಷ್ಟು ವಟಾಣಿ ಪಲ್ಯ ಮಾಡ್ಬಿಡ್ತೀನಿ. ಇದು ನಮ್ಮ ಆರಿಫ ಮಾಡುವಂಥ ಕೆಲಸ ರೀ. ಇವತ್ತಕ್ಕೆ ಹೊಲಿಯೋದು ಕೊಟ್ಬಿಟ್ಟೇನಿ ರೀ ಜವಾಬ್ದಾರಿ, ಹಾಗಾಗಿ ಹೊಲಿಯಕತ್ತಾಳ್ರಿ ಈಕಿ. ಆರಿಫ, ಸುಮನ್ ಚಚಿನ್ ತೊಂಬದಳು ಇಡ್ಲಿ, ವಡಾ, ಸಾಂಬಾರ್, ಚಟ್ನಿ. ನಾ ಇದು ತಿಂದೆ, ವಡಾ ತಿಂದೆ.
ನಾನು ಎರಡು ಕೊಂಡ.
ತಿಂದೇನ? ಚಲೋ ಆತ್ ಬಿಡು. ಅಲ್ಲಿದ್ದ ಬರ ಮಟ್ಟ ಅಂತ ಹೇಳಿದ್ರೆ ಬಿಸಿಲು ಅಂದ್ರಿ ಸುಸ್ತಾಗ್ಬಿಡೈತಿ, ಮಕನ ಬಿಟ್ಟಾಡ್ಬೇಕಿ. ಹ್ಞೂ ಇವ ಬಿಸಿಲು ಭಾಳ ಐತಿವ. ನನಗೆ ಅಂಕರ ಹೊರಗೆ ನೋಡಂಗೆ ಆಗವಲ್ತು, ಅಡ್ಡಾಡ್ದ ನನಗೆ ಕರಿಲ್ಲ, ಕುತ್ತಿಗೆ ಬಂದ್ಬಿಟ್ಟೈತೆ ನನಗೆ. ಹೌದು, ಭಾಳ ಐತಿ ಬಿಸಿಲು, ಭಾಳ ಐತಿ. ವಡ ತಿಂದೀನಿ, ಆಮೇಲೆ ಇಡ್ಲಿ ತಿಂದು ಅದ ತಿಂತೀನಿ. ಓ ಹ್ಞೂ ರೀ, ಆಮೇಲೆ ತಿಂತೀನಿ ರೀ ಇಡ್ಲಿ. ಅದಕ್ಕೆ ಮತ್ತೆ ಈಗ ರೊಟ್ಟಿ ಮಾಡಿಲ್ವಾ, ಇಡ್ಲಿ ಅದ ಹೋದ ಅಂತಂದು ಅವನ ತಿಂದ್ರೆ ಅದು ಮತ್ತೆ ಕೆಡ್ಸೋದೈತೆನ ಅವನಿಗೆ ಅದಕ್ಕೆ. ಹಾಂ ಆರಿಫಾ, ಊಟ ಮಾಡಕತ್ಯಾ? ಹ್ಞೂ.
ಟೈಮ್ ನೋಡಲ್ಲ ಸ್ಟಾಪ್.
ಎಷ್ಟಾಗೈತಿ? ಅಯ್ಯೋ, ಮೂರೂರಿ ಮೇಲೆ ಆತನ. ಅಮ್ಮ ಕೊಟ್ಟೇನಿಲ್ಲ?
ಹೇಳವಲ್ ರಜೆ.
ಅಲ್ಲೇ ಇಟ್ಟು ಬಂದಿಯ ತಾಟ ಅವ್ರ ಮಗಲ್ದಾಗ.
ಹಾಕಿಟ್ಟಿದ್ದೆ ನಾನು ಎದ್ದೇಳ ಅಂತಂದ. ಅವ್ರ ಎತ್ತಿ ತಿನ್ನತಾರಂತ ನಾ ಹಾಕೊಳಕ್ ಹೋಗಿನಿ, ಎದ್ದೇನ. ನಾ ಎಲ್ಲದೀನಿ, ಯಾವ ಊರಾಗ ಅಂತ.
<laughs> ಯಾವ ಊರಾಗದೀನಂತ?
ಅದಕ್ಕೆ ಹೇಳಿದೆ, ಹತ್ತಿ ಮುತ್ರದಾಗ ಅದಿ, ಹೇಳುವುದ ಅಂತಂದ.
ಹ್ಞೂ, ಆದ್ರೂ ಹೇಳಿಲ್ಲ ಅವ್ರು. ಹತ್ತಿ ಮುತ್ರ ಇದ್ದ ಮತ್ತೆ ಮಕ್ಕೊಂಡಿದ್ದಾರ ಅವ್ರು, ಸಂಪು ನಿದ್ದೆ ಆಗತ್ತಿದ್ದಿತ್ತು. ಹತ್ತಿ ಮುತ್ರಾಗದಿನ ಹಂಗಾರೆ ಅನ್ಸ ತಾಸು ಮಕ್ಕೊಂದ ಬಿಡ್ತೀನಿ ತಡಿ ಅಂತಂದು. ಎಬ್ಸ್ಬೇಕಿತ್ತಮ್ಮ, ಲೇಟ್ ಆತ. ಗುಳಿಗೆ ತೊಗೊಳೋದವರು. ಚಾಚರಿಗೆ ಎಬ್ಸ್ಬೇಕಾಯ್ತು.
ಮಕ್ಕೊಂಡ.
ಹೌದನ? ಎಬ್ಸ್ ಅವ್ರಿಗೇನು. ಸುಮನ, ಹೇಳ್ರಿ ಮಾ, ಊಟ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಅರ್ಶಿಯ ಬಂದ್ರಿ. ಇದು ಸಿದ್ದಪ್ಪ ಗುಡಿಗೆ ಹೋಗ್ಬಿಡ್ತೀರಿ, ಹಣಕಾಯಿ ಮಾಡಿಸ್ಕೊಂಡು ಹಂಗೆ ಸಕ್ಕರೆ ಅದೆಲ್ಲ ಬೇಕಾಗೈತ್ರಿ, ಕೊಬ್ಬರಿ ಎಣ್ಣೆ ಡಬ್ಬಿ ಅದು ತೊಗೊಂಬರ್ತೀವಿ. ಹೋಗ್ಬರ್ರಿ, ತೊಗೊಂಬ ನಾವು. ಹಾಂ ರೀ, ಸಿದ್ದಪ್ಪ ಗುಡಿಗೆ ಬಂದೀವಿ ನೋಡ್ರಿ ನಾವೀಗ. ನಾವು ಸಿದ್ದಪ್ಪಜ್ಜಿಗೆ ಹೋಗಿ ಹಣಕಾಯಿ ಮಾಡಿಸ್ಕೊಂಡು ಆಮೇಲೆ ಕಡೆ ಇದು ಕೊಬ್ಬರಿ ಎಣ್ಣೆ ಡಬ್ಬಿ ತೊಗೊಂಬಂದ್ಲ ಅರ್ಶಿಯ ಬರೋ ಮುಂದಮ್ಮ. ತೆಗಿಟ್ಟೇನ ಇಲ್ಲ ಅನ್ನ ತರಕಾರಿ ಅದನ್ನ ಕೊಟ್ಟಿದ್ನಲ್ಲ ಈಕೆ. ಹೌದನ? ನಾನು ಸಕ್ಕರೆ ತೊಗೊಂಬಂದೆ ಅಂದ್ರೆ ಅಮ್ಮನ ಕಡೆ ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ನಾನು ಈಗ ಮನೆಗೆ ಬಂದೆ. ಏನು ಮಾಡತ್ತಿರ್ವ? ಇದು ತಾಟ್ ತಗೋ, ಇದು ಊಟ ಮಾಡಿಲ್ಲ ಇಟ್ಟಿರಲ್ಲ. ಹ್ಞೂ, ತೆಗೆದಿಡು. ಬಾಂಡೆ ಹಾಕಿ ಈಗ ಆಕಿಗೆ. ದೇವ್ರ ದೀಪ ಒಂದು ಹಚ್ಬಿಡುವ.
ಹಾರಿಪ, ಅಲ್ಲಿ ತರಕಾರಿಗಳು ಹೋಗಿದ್ವಿ ಮೂಲಂಗಿ ತೊಗೊಂಬರಾಕ. ಅಲ್ಲಿ ಜೂನಿಯರ್ಸ್ ಎಲ್ಲ ಬಂದು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡೋದೆಲ್ಲ ಹೇಳಾಕತ್ತಿದ್ರು. ನಿಂತ್ಕೊಂಡ್ಬಿಟ್ಟಿವಿ ನಾವು ಬಾಯ್ ತಕೊಂಡು. ಹ್ಞೂ, ತರಕಾರಿ ಒಳಗೆ ಅಲ್ಲಿ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರ ಅವ್ರು. ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿವಿ. ಬರಾಕ ಮನ್ಸಾಗಿಲ್ಲ ನಾವು, ಬಾಯ್ ತಗೊಂಡು ನಿಂತ್ಕೊಂಡ್ಬಿಟ್ಟಿವಿ. ಅಮ್ಮ ಹೊಳ್ಳಿ ಫೋನ್ ಹಚ್ಚಿದ ಮೇಲೆ ಬಂದಿವಿ ಬೇಸ್ಕೊಂಡದು.
ಯಾಕೆ ಮಾಮಿ, ನೀವು ಅವ್ರ ಕೊಟ್ಟ ಹೋಗಿ ಅವ್ರ ಕೊಟ್ಟ ಡ್ಯಾನ್ಸ್ ಮಾಡಕ್ ಹೋಗಿ.
ಆ? ಓ, ಬನ್ನಿ ಅಂತೇನ? ಕರ್ಲಿಲ್ಪ ನನಗೆ ಅವ್ರು. ನಾನು ಡ್ಯಾನ್ಸ್ ಮಾಡಕ್ ಹೋಗ್ಬೇಕಂತ ಹೇಳಿದ್ರ ಕರ್ಲಿಲ್ಲ. ಬೇಸ್ಕೊಂಡ್ ಬಂದಿವ. ಎಷ್ಟೊತ್ತದ ನಿಂದ್ರದು, ಏನು ತಾನ ಅಂತ ಬೇಕತ್ರಮ್ಮ. ಈಗ ಬಿಟ್ಟು ಬರಾಕ ಮನಸ್ಸಾಗಿಲ್ಲ ಬಿಡಮ್ಮ. ಹಂಗಾಗಿ ನೋಡ್ಕೊಂಡು ಜಗ್ಗ ಜನ ನೋಡಾಕತ್ತಾರ. ಭಾಳ ಚಂದ ಸಪೋರ್ಟ್ ಮಾಡಾಕತ್ತಿದ್ರು ಮತ್ತೆ ಎಲ್ಲರೂ. ಅದ್ರದ ಒಂದು ಶಾರ್ಟ್ ವಿಡಿಯೋ ಬಿಟ್ಟು ನಾನು ಇವತ್ತು. ಹಾಂ, ಮತ್ತೆ ಇವತ್ತು ಚಿಕನ್ ತೊಗೊಂಬಂದ್ರನಪ್ಪ. ಎಷ್ಟು ಅರ್ಧ ಕೆಜಿ ಐತೆ. ಇಲ್ಲಿ ನೋಡ್ರಿ, ಇವಾಗ ಚಿಕನ್ ಗ್ರೇವಿ ರೆಡಿ ಆತ್ರಿ. ಇದು ಕೊಬ್ಬರಿ ಹಾಕಿಲ್ಲ ರೀ, ಹಂಗೆ ಸ್ವಲ್ಪ ಟೊಮೆಟೊ ಹಣ್ಣು, ಉಳ್ಳಾಗಡ್ಡೆ ಅದಷ್ಟು ಹಾಕಿ ಮಾಡೀವ್ರಿ.
ಮೂಲಂಗಿ ಪಲ್ಯ ಮಾಡತ್ತೇನು ಮಮ್ಮಿ ಮತ್ತೆ?
ನಾನು ಚಿಕನ್ ತಿನ್ನಂಗಾದ್ರೆ ಆಕೈತಿಲ್ಲ, ತಂದು ತಿನ್ನಂಗಾಗಲ್ಲ ನನಗೆ. ಮೂಲಂಗಿ ಪಲ್ಯ ಇತ್ತು ಚಲೋ ಆಕೈತಿ, ಅದಿಲ್ಲ?
ಹಾಂ.
ರೊಟ್ಟಿ ಮಾಡೋಣ, ನನಗೆ ಬೇಜಾರಾಗೈತಿ ಇವತ್ತು. ಇದ್ದದ್ ರೊಟ್ಟಿನ ಸ್ವಲ್ಪ ಇದು ಮಾಡೋಣ, ಮೆತ್ತ ಮಾಡೋಣ ಅವನ.
ಒಗ್ಗರಣೆ.
ಒಗ್ಗರಣೆ ರೊಟ್ಟಿ ಮಾಡೋಣ, ಹೌದಿಲ್ಲ? ಅಂದ್ರೆ ಅಮ್ಮಗನು ಚಲೋ ಅನಿಸ್ತಾವ ಅವು.
ಹೌದು.
ಹೌದಿಲ್ಲ?
ಚಲೋ ಆಕೈತಿ.
ಸ್ವಲ್ಪ ಎಲ್ಲ ಹೆಚ್ಚಿಕೊಡ್ತೀನಿ, ಏನ ಮಾಡ್ಬಿಡು ಅಂದ್. ಆಮೇಲೆ ನಾನು ಅಂಗಡಿಗೆ ಹೋಗ್ಬೇಕು ಮತ್ತೀಗ.
ಹಾಂ ಹಾಂ
ಟೈಮ್ ಆಕೈತಿ. ನಾನು ಹೆಚ್ಚಿರ್ತೀನಿ ನಿಂಗೆಲ್ಲ ಅವನ್ನ. ನೀನು ರೊಟ್ಟಿ ಬಗಾರ್ಸ್ಕೊ, ಹಾಂ.
ಹಾಂ.
ಇದು ಮೂಲಂಗಿ ಪಲ್ಯನ ರೆಡಿ ಹಾಕತ್ರಿ. ಅನ್ನಕ್ಕಿಟ್ಟೆ ನಮ್ಮ ಸ್ವಲ್ಪ ಇಟ್ಟರೆ ಅನ್ನಕ್ಕೆ ಅನ್ನಿತ್ತನ. ಅಯ್ಯೋ, ಅನ್ನ ಭಾಳ ಐತಿ ಅಂತ್ರಿ ಅದು. ಹಂಗಾಗಿ ಸ್ವಲ್ಪ ಇಟ್ಟಾಡ್ರಿ ಅಮ್ಮ ಅವ್ರಿಗೆ ಬಾಬಾಗ ಅಷ್ಟ ಇಟ್ಟಿರ್ಬೇಕ್ರಿ. ಹಿಡಿತ ಈಗ ಇಟ್ಟಿದಿ. ಇದು ತಗೊಮ್ಮ, ರೊಟ್ಟಿ ಒಗ್ಗರಣೆ ಹಾಕಕ್ಕೆ ನೋಡಿದ. ಹಾಕ್ತಿಲ್ಲ, ನಾನು ಅಂಗಡಿ ಹೋಗ್ಲೆ.
ಹಾಂ.
ಹೋಗಿ ಬರ್ತೀನಿ ತಗೋ. ಅರ್ಶಿಯ ಬರ್ತೀನವಲ್ವಾ? ನಾನಂಕ ಅರ್ಶಿಯನ ಅಂಗಡಿ ಕರ್ದೇ ಇಲ್ಲ ರೀ. ಆಕೆ ಯಾವಾಗ ಅರ್ತಿದ ಬಂದಿರ್ತಾ ಇಲ್ಲ ತಂದಿಲ್ಲ. ಎಲ್ಲ ಊಟ ಮಾಡಕತ್ತೇನಿ ಈಗ. ಊಟ ಮಾಡುವ ಹಂಗಾದ್ರೆ. ನಮ್ದಂತೂ ಎಲ್ಲಾರ್ದು ಊಟ ಆಯ್ತು ಫ್ರೆಂಡ್ಸ. ನಿಮ್ದು ಎಲ್ಲಾರ್ದು ಊಟ ಆಯಿತು ಅಂತ ಅನ್ಕೊಂತೀನಿ ರೀ. ಮತ್ತೆಲ್ಲ ಫ್ರೆಂಡ್ಸ್ಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.